ಸಾಯಂಕಾಲ ನಾವು ಜುನ್ನಾವಾಡದಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಗುಂಟೂರು ಕಡೆಗೆ. ಸುಮಾರು 3:45 ಗಂಟೆ ಟೈಮ್ ದರ್ಶನ, ಅಯ್ಯೋ ಸಾರಿ, ಪ್ರಯಾಣ ಹಿಡಿತು. ಹೈವೇ ರೋಡು ತುಂಬ ಚೆನ್ನಾಗಿದೆ, ನ್ಯಾಷನಲ್ ಹೈವೇ ರೋಡ್ ಮಾತ್ರ ಬಹಳ ಫಸ್ಟ್ ಕ್ಲಾಸ್ ಆಗಿತ್ತು. ಸೊ ಚಿಟಿ ಚಿಟಿ ಮಳೆ, ಮಾರ್ಗ ಮಧ್ಯದಲ್ಲೇ ಒಂದು ಡಾಬಾದಲ್ಲಿ ನಾವು ರಾತ್ರಿ ಊಟವನ್ನು ಮುಗಿಸ್ಕೊಂಡ್ವಿ 9:45 10 ಗಂಟೆನಲ್ಲಿ. ನಂತರ 11:15ಗೆ ನಾವು ಗುಂಟೂರಿಗೆ ಬಂದು ತಲುಪಿದ್ವಿ. ಆದರೆ ಗುಂಟೂರಲ್ಲಿ ರೂಮ್ನ ಮಾಡಿಕೊಟ್ಟಿದ್ದು ನಮ್ಮ ಜೈಗಣೇಶ ಟೀಮ್ನ ಸುಬ್ರಹ್ಮಣ್ಯ. ಅವನ ಸ್ನೇಹಿತನಿಗೆ ಹೇಳಿ ಅಲ್ಲಿ ನಮಗೆ ಒಂದು ಒಳ್ಳೆ ರೂಮನ್ನು ಮಾಡಿಸ್ಕೊಟ್ಟಿದ್ದ. ಅಲ್ಲಿ ನಾವು ರಾತ್ರಿ ತಂಗಿ ಮತ್ತೆ ಬೆಳಗ್ಗೆ ಗುಂಟೂರನ್ನು ಬಿಟ್ವಿ.
ಜೈಗಣೇಶ. ನೋಡಿ, ಗುಂಟೂರಲ್ಲಿ ಹೋಗ್ತಾ ಇದ್ದೀವಿ. ನಮಗೋಸ್ಕರ ಮಳೆ ಸ್ವಾಗತ ಕೊಡ್ತಾ ಇದೆ. ಜಿಟಿ ಜಿಟಿ ಮಳೆ, ತುಂಬ ಚೆನ್ನಾಗಿದೆ. ಗುಂಟೂರು ಶೆಕೆನೇ ಇಲ್ಲ. ನಿನ್ನೆ ಅಲ್ಲಿ ನೆಲ್ಲೂರಲ್ಲೆಲ್ಲ ಸ್ವಲ್ಪ ಶೆಕೆ ಇತ್ತು, ಇಲ್ಲಂತೂ ಶೆಕೆನೇ ಇಲ್ಲ. ತುಂಬ ಚೆನ್ನಾಗಿದೆ ಗುಂಟೂರಂತೂ. ನೋಡಿ, ಗುಂಟೂರು ಮಹಾನಗರದಲ್ಲಿ ನಮಗೋಸ್ಕರ ಜಿನಿ ಜಿನಿ ಮಳೆ. ಈಗ ನಾವು ಟಿಫನ್ಗೆ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ನಾವು ಗುಂಟೂರಲ್ಲಿ ತಿಂಡಿಯನ್ನು ಮುಗಿಸಿ ಮುಂದೆ ಪಂಚರಾಮ ಕ್ಷೇತ್ರಗಳ ದರ್ಶನಕ್ಕೆ ಹೊರಟ್ವಿ. ಪಂಚರಾಮ ಕ್ಷೇತ್ರಗಳಲ್ಲಿ ಮೊದಲನೆಯದು ಅಮರೇಶ್ವರ. ಇದು ಅಮರಾವತಿ ಪಟ್ಟಣದಲ್ಲಿದೆ. ಈಗಿನ ರಾಜಧಾನಿ ಎಂದು ಘೋಷಿಸಲ್ಪಟ್ಟುವ ಈ ಅಮರಾವತಿ ಪಟ್ಟಣದಲ್ಲಿ ಪಂಚರಾಮ ಕ್ಷೇತ್ರದ ಮೊದಲನೇ ರಾಮಕ್ಷೇತ್ರವನ್ನು ದರ್ಶನ ಮಾಡೋಕ್ಕೋದ್ವಿ. ಕ್ಷಮಿಸಿ, ಇಲ್ಲಿ ರಾಮಕ್ಷೇತ್ರ ಅಂತ ಹೇಳ್ತಾ ಇದ್ದೀನಿ. ಈ ರಾಮಕ್ಷೇತ್ರದಲ್ಲಿ ರಾಮನಿಲ್ಲ, ಎಲ್ಲ ಶಂಕರನೇ, ಲಿಂಗಗಳ ದರ್ಶನ. ಇದು ಕಾರ್ತೀಕ ಮಾಸದಲ್ಲಿ ಆಂಧ್ರ ಪ್ರದೇಶದಲ್ಲಿ ಬಹಳ ವಿಶೇಷವಾದ ಪಂಚರಾಮ ಕ್ಷೇತ್ರ. ನಮಗೆ ಪಂಚಲಿಂಗ ದರ್ಶನ ಹೇಗೋ ಇಲ್ಲಿ ಪಂಚರಾಮ ಕ್ಷೇತ್ರ. ಇಲ್ಲಿ ರಾಮ ಬಂದು ಇಲ್ಲ, ರಾಮ ಪೂಜೆ ಮಾಡಿಯೂ ಇಲ್ಲ, ರಾಮ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಲಿಂಗಗಳೂ ಅಲ್ಲ. ಒಂದೇ ಕಲ್ಲಿನಲ್ಲಿ, ಅಂದರೆ ಆರಾಮದಲ್ಲಿ ಕೆತ್ತಲ್ಪಟ್ಟ ಲಿಂಗಗಳಿದು ಒಂದೇ ಕಲ್ಲಿನಲ್ಲಿ ಕೆತ್ತಲ್ಪಟ್ಟ ಲಿಂಗಗಳು 14 ಅಡಿ ಎತ್ತರ ಇದಾವೆ ಭೂಮಿ ಒಳಗಿಂದ. ಇವರು ಸ್ವಯಂ ಉದ್ಭವ ಅಂತ ಹೇಳ್ತಾರೆ. ಈ ಆರಾಮಗಳು ಅಂದ್ರೆ ಒಂದೇ ಕಲ್ಲಿನಲ್ಲಿ ಕೆತ್ತಲ್ಪಟ್ಟ ಲಿಂಗಗಳಿಗೆ ಆರಾಮ ಲಿಂಗಗಳು ಅಂತ ಕರೀತಾರೆ. ಈ ಆರಾಮ ಲಿಂಗಗಳು ಮುಂದೆ ರಾಮ ಆಯಿತು, ರೂಢಿನಾಮದಲ್ಲಿ ಅದೇ ಪಂಚರಾಮ ಕ್ಷೇತ್ರ ಅಂತ ಪ್ರಸಿದ್ಧಿಯನ್ನ ಪಡೆದವು. ಈ ಕ್ಷೇತ್ರ ಕೃಷ್ಣಾ ನದಿಯ ದಡದಲ್ಲಿದೆ. ಈ ಪಂಚರಾಮ ಕ್ಷೇತ್ರ ಆಂಧ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದಿವೆ. ಇದಕ್ಕೆ ತೆಲಂಗಾಣ ಸರ್ಕಾರ ಆಗಲಿ, ಆಂಧ್ರ ಪ್ರದೇಶದ ಸರ್ಕಾರ ಆಗಲಿ ಒಂದು ದಿನದ ಪ್ರವಾಸವನ್ನೇ ಸಹ ಕೈಗೊಳ್ಳುತ್ತವೆ. ಸರ್ಕಾರದ ಬಸ್, ಸರ್ಕಾರಿ ಬಸ್ಗಳಲ್ಲಿ ಅಥವಾ ನಮ್ಮ ಆಂಧ್ರಪ್ರದೇಶ ಟೂರಿಸಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ನಿಂದ ಈ ಒಂದು ಕ್ಷೇತ್ರಗಳ ದರ್ಶನವನ್ನ ಆಂಧ್ರಪ್ರದೇಶ ಸರ್ಕಾರ, ತೆಲಂಗಾಣ ಸರ್ಕಾರ ಆಯೋಜನೆಯನ್ನು ಮಾಡಿಕೊಡುತ್ತೆ. ತಾವು ಹೈದರಾಬಾದ್ನಿಂದ ಬೇಕಾದ್ರೂ ಬರ್ಬೋದು, ವಿಜಯವಾಡ, ಗುಂಟೂರಿನಿಂದನೂ ಬೇಕಾದರೂ ಈ ಪ್ರವಾಸವನ್ನ ಕೈಗೊಳ್ಬೋದು. ಎಲ್ಲರೂ ಬಂದು ದರ್ಶನವನ್ನ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನಂತರ ಮುಂದೆ ನಾವು ಗುಂಟೂರು ಜಿಲ್ಲೆಯ ಮಂಗಳಗಿರಿಯಲ್ಲಿರುವ ತೋತಾದ್ರಿಯ ಪರ್ವತದ ಕಡೆಗೆ ಹೊರಟ್ವಿ. ಇದು ದೇಶದ 8 ಪ್ರಮುಖ ವಿಷ್ಣು ಕ್ಷೇತ್ರಗಳಲ್ಲಿ ಒಂದಾಗಿದೆ. ಲಕ್ಷ್ಮೀ ದೇವಿ ಈ ಗಿರಿಯಲ್ಲಿ ತಪಸ್ಸು ಮಾಡಿರುವ ಕಾರಣ ಇಲ್ಲಿಗೆ ಮಂಗಳಗಿರಿ ಅಂತ ಈ ಕ್ಷೇತ್ರಕ್ಕೆ ಹೆಸರು ಬಂತು. ಮಂಗಳಗಿರಿಯಲ್ಲಿ 3 ನರಸಿಂಹಸ್ವಾಮಿ ದೇವಸ್ಥಾನಗಳಿದೆ. ಅವುಗಳಲ್ಲಿ ಪನಕಾಲ ನರಸಿಂಹಸ್ವಾಮಿ ದೇವಸ್ಥಾನ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಪನಕಾಲ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನೋಡಿ ಈ ಬೆಟ್ಟದ ಮೇಲೆ ಹೋಗ್ಬೇಕು. ಈ ಪನಕಾಲ ನರಸಿಂಹಸ್ವಾಮಿ ಮುಂದೆ ಪಾನಕ ನರಸಿಂಹಸ್ವಾಮಿ ಅಂತ ಪ್ರಸಿದ್ಧಿಯನ್ನಾಯಿತು. ಇದೇ ಈ ಬೆಟ್ಟದಲ್ಲಿ ಲಕ್ಷ್ಮೀ ದೇವಿ ತಪಸ್ಸು ಮಾಡಿರೋದ್ರಿಂದ ಈ ಲಕ್ಷ್ಮಿಗೆ ಈ ಬೆಟ್ಟಕ್ಕೆ ಮಂಗಳಗಿರಿ ಅಂತಾನೂ ಹೆಸರು ಬಂತು ಅಂತ ನಾನೀಗಾಗಲೇ ತಿಳಿಸಿದ್ದೀನಿ. ಈ ಕ್ಷೇತ್ರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಭೌತಿಕ ರೂಪ ಇಲ್ಲ, ಅಂದ್ರೆ ಕಣ್ಣುಗಳಿಲ್ಲ, ಕೈಗಳಿಲ್ಲ, ಕಾಯಿಗಳಿಲ್ಲ, ಅಂದ್ರೆ ಕಾಲುಗಳಿಲ್ಲ. ತೆರೆದ ಬಾಯಿ ಮಾತ್ರ ಈ ಮೂರ್ತಿಯ ವಿಶೇಷ. ಮಧ್ಯಾಹ್ನ 3 ಗಂಟೆವರೆಗೂ ಈ ದೇವರಿಗೆ ವಿವಿಧವಾದ ಪೂಜೆಗಳು ಮಾಡಲು ಅವಕಾಶ ಇದೆ. ನಂತರ ತೆರೆದ ಬಾಯಿಗೆ ಪಾನಕವನ್ನ ಹಾಕ್ತಾರೆ. ಆ ಪಾನಕ ದೇವರು ಕುಡಿಯೋ ಶಬ್ದ ಆಗತ್ತಂತೆ, ಕುಡಿಯುವಂತ ಶಬ್ದ ಆಗತ್ತಂತೆ. ನಂತರ ಉಳಿದ ಪಾನಕವನ್ನ ಪ್ರಸಾದದ ರೂಪದಲ್ಲಿ ಬಂದಂತ ಭಕ್ತಾದಿಗಳಿಗೆ ನೀಡ್ತಾರೆ. ಆದ್ರಿಂದ ಇದಕ್ಕೆ ಪಾನಕ ನರಸಿಂಹಸ್ವಾಮಿ ಅಂತ ಹೆಸರಾಯ್ತು. ಬಹಳ ಪ್ರಸಿದ್ಧಿಯನ್ನ ಪಡೆದಂತ ಈ ಪಾನಕ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನಾವು ಸ್ವತಃ ಹೋದ್ವಿ. ಅದರಲ್ಲಿ ನಮ್ಮ ಜೊತೆ ಬಂದಿದ್ದಂತ ನಮ್ಮ ಸ್ನೇಹಿತ ಮಧು ಅಂತೂ ನರಸಿಂಹಸ್ವಾಮಿಯ ಪರಮ ಭಕ್ತ. ಅವನಿಗಂತೂ ನರಸಿಂಹಸ್ವಾಮಿ ಕ್ಷೇತ್ರ ಅಂದ್ರೆ ಬಹಳ ಇಷ್ಟ. ನಾವು ಹೋದ್ವಿ, ದರ್ಶನ ಮಾಡಿದ್ವಿ, ಹಾಗೆ ಪಾನಕವನ್ನು ಸವಿದ್ವಿ. ಮುಂದೆ ನಾನು ಅದನ್ನ ನಿಮಗೆ ವಿಡಿಯೋನ ಮಾಡಿದ್ದೀನಿ, ತೋರಿಸ್ತೀನಿ. ನೀವು ಸಹ ವಿಜಯವಾಡ ಗುಂಟೂರಿಗೆ ಬಂದ್ರೆ ಈ ಪನಕಾಲ ನರಸಿಂಹಸ್ವಾಮಿ ಅಂದ್ರೆ ಪಾನಕ ನರಸಿಂಹಸ್ವಾಮಿಯ ದರ್ಶನವನ್ನ ಪಡೆದು ಪಾನಕವನ್ನ ಕುಡಿದು ಕೃತಾರ್ಥರಾಗಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸ್ನೇಹಿತರೆ, ನರಸಿಂಹ ಪಾನಕ ನರಸಿಂಹಸ್ವಾಮಿ ಬಾಯಿ ಒಳಗಿಂದ, ವಿಗ್ರಹದ ಒಳಗಿಂದ ತೆಗೆದುಕೊಡುವಂಥ ಪಾನಕ ಇದು, ತೀರ್ಥ ಸ್ವರೂಪ. ನೋಡಿ, ನಾನು ಕುಡಿತಾ ಇದ್ದೀನಿ, ನಮ್ಮ ಹುಡುಗರೆಲ್ಲರೂ ಕುಡಿತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ಪಾನಕ ನರಸಿಂಹಸ್ವಾಮಿ, ನೀವು ಎಲ್ಲರೂ ಬನ್ನಿ, ಪಾನಕವನ್ನು ಸ್ವೀಕರಿಸಿ. ದೇವರ ವಿಗ್ರಹದ ಒಳಗಿಂದನೇ ಕೊಡ್ತಾರೆ. ನೋಡಿ, ಈ ಥರ ಪಾತ್ರೆಯಲ್ಲಿ 60 ರೂಪಾಯಿ. ಇಲ್ಲಿ ನೋಡಿ, ನನಗೆ ಅರವಿಂದ ಹಾಕ್ಕೊಡ್ತಾ ಇದ್ದಾನೆ. ತುಂಬ ಚೆನ್ನಾಗಿರುತ್ತೆ. ನಾನು ಕುಡಿದು ಹೇಳ್ತೀನಿ. ನಿಮ್ಗೆಲ್ಲೂ ಈ ಪಾನಕ ಸಿಗಲ್ಲ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಮಂಗಳಗಿರಿ, ಗುಂಟೂರು ವಿಜಯವಾಡ ಮಧ್ಯದಲ್ಲಿದೆ ಮಂಗಳಗಿರಿ ಪಾನಕ ನರಸಿಂಹಸ್ವಾಮಿ ದೇವಸ್ಥಾನ. ಜೈಗಣೇಶ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಮೇಲ್ಗಡೆ ಅಮ್ಮನವರ ದೇವಸ್ಥಾನ, ರಾಜಲಕ್ಷ್ಮಿ ಅಮ್ಮ, ರಾಜ್ಯಲಕ್ಷ್ಮಿ ಅಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮಾಡಿ ಬರ್ತೀವಿ. ಇಲ್ಲೆಲ್ಲೂ ವಿಡಿಯೋ ಅಲೋ ಇಲ್ಲ, ಒಳಗಡೆ ಮಾತ್ರ ಹಿಂಗೆ ತೆಗಿತಾ ಇದ್ದೀನಿ ನಾನು. ಅಲ್ಲಿ ಒಳಗಡೆಗೆಲ್ಲ ಇಲ್ಲ, ಹೊರಗಡೆ ಮಾತ್ರ ತೆಗಿತಾ ಇದ್ದೀನಿ. ಇದು ಪಾನಕ ನರಸಿಂಹಸ್ವಾಮಿ ದೇವಸ್ಥಾನ, ಇದು ಅಮ್ಮವಾರ ದೇವಸ್ಥಾನ. ಲಕ್ಷ್ಮಿ ಗುಹೆಯಲ್ಲಿದೆ ನೋಡಿ ನರಸಿಂಹ. ನೋಡಿ ಅಲ್ಲಿ ದರ್ಶನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ಮಂಗಳಗಿರಿಯ ಗುಹಾಂತರ ದೇವಸ್ಥಾನ ನೋಡಿ.
పిల్లలు బయట లైట్ మాకండి బయటకు వచ్చారు. గబ్బిలాలు ఉన్నాయి లోపల.
ನೋಡಿ, ವೈಶಾಖಪಟ್ಟಣದಲ್ಲಿರ್ತಕ್ಕಂಥ ಸಂತೋಷನವರು ನಮಗೆ ಮಂಗಳಗಿರಿಯಲ್ಲಿ ತುಂಬ ಕ್ಲೋಸ್ ಆದರು, ಪ್ರತಿಯೊಂದನ್ನು ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ನಾನು ಈ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ.
Thank you.
ಜೈಗಣೇಶ.
Thank you. Jai Ganesh.
Mangalagiri city ಮಳೆ ಬರ್ತಾನೇ ಇದೆ, ಮಳೆ ನಿಂತಿಲ್ಲ. ಬೆಳಗಿಂದನೂ ಅಷ್ಟೇ, ನಾವು ಗುಂಟೂರು ಬಿಟ್ಟಾಗಿಂದನೂ ಮಳೆ ಬರ್ತಾನೇ ಇದೆ. ಈ ಜುಲೈ ಮಳೆಗಾಲದಲ್ಲಿ ನಮಗೆ ದೇವರು ಒಳ್ಳೆ ದರ್ಶನ ಕೊಡ್ತಾ ಇದ್ದಾನೆ. ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ನರಸಿಂಹ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.
ಮಂಗಳಗಿರಿ ಪಂಚರಾಮ ಅಮರಾವತಿ ಕ್ಷೇತ್ರ ಎರಡವನ್ನು ಮುಗಿಸ್ಕೊಂಡು ನಾವು ವಿಜಯವಾಡ ಕಡೆಗೆ ಹೊರಟ್ವಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ನಾಳೆ ಬರ್ತೀನಿ. ಆವಾಗ ವಿಜಯವಾಡ ಕನಕದುರ್ಗ ಕ್ಷೇತ್ರವನ್ನು ಪರಿಚಯವನ್ನು ಮಾಡಿಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye bye, see you.